ಬಚ್ಚೇಗೌಡರನ್ನ ನಾನಾ ರೀತಿ ಟೀಕೆ ಮಾಡಿದ್ರು ತಾಲೂಕಾಗಿ. ನಿನ್ನೆ ಹೋಗಿ ಕಾಲು ಹಿಡ್ಕೊಂಡ್ರು. ನಿನ್ನೆ ಕಾಂಗ್ರೆಸ್ಗೆ ಹೋಗಿ ಇನ್ನೂ 2-3 ತಿಂಗಳಾಗಿ ಆವಾಗ ಅಲ್ಲಿ ಗುಂಪುಗಾರಿಕೆಯನ್ನು ಮಾಡಿ ರಾಜಕಾರಣವನ್ನು ಪ್ರಾರಂಭ ಮಾಡಿದ್ದಾರೆ. ಬೀಗ ಹೊಡೆದು ಒಬ್ಬ ಅಧ್ಯಕ್ಷನಾಗಿರ್ತಕ್ಕಂಥ ಒಂದು ರಿಸಿಗ್ನೇಷನ್ ಬುಕ್ ಕದ್ದು ರಿಸಿಗ್ನೇಷನ್ ಮಾಡಿಕೊಂಡಾಗ FIR ಮಾಡಿಸ್ತೀರಾ, ಇನ್ನೇನು ಅವ್ನು ಗೂನಾರ ಹಾಕಿ ಮೆರವಣಿಗೆ ಮಾಡೋಕ್ಕಾಗುತ್ತೆ ಸುಮ್ಮನೆ. ಮತ್ತು ಗೌರಿಬಿದನೂರು ರಸ್ತೆ ಸುಮಾರು 400-500 ಕೋಟಿ ರೂಪಾಯಿ ರಸ್ತೆ ಇವತ್ತು ಕಡಿಮೆ ಹೋದರೆ ನಾವು ಧರ್ಮಸ್ಥಳದಾಗ ಈಗ ಚಿಕ್ಕಮಗಳೂರು ಘಾಟಾಗೆ ಹೋಗ್ತಕ್ಕಂಥ ವಾತಾವರಣವನ್ನು ಸೃಷ್ಟಿಯಾಗುತ್ತೆ. ಈ ರೀತಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಮ್ಮ ನಾಯಕರು ಮಾಡ್ಕೊಂಬಂದಿದ್ದಾರೆ. ಮುನೇಗೌಡರು ಹೇಳಿದ್ರು, ಇದುವರೆಗೂ ಎಷ್ಟೋ ಜನ MLA ಆದರು, ಆದರೆ ಹಿಂದೆ 10 ವರ್ಷದಲ್ಲಿ ಹಲವಾರು ಜನ ಜೈಲು ಸೇರಿದ್ರು, ಕೇಸಿಗೆ ಹಾಕ್ಸಿದ್ರು, ಅದು ಇದು ಅಂತಕ್ಕಂಥ ಮಾತುಗಳನ್ನು ಮಾತಾಡಿದ್ದಾರೆ. ಮುನೇಗೌಡರು ಅವರ ಹಿನ್ನೆಲೆ, ಬಚ್ಚೇಗೌಡರು ಶಾಸಕರಾಗಿರಬೇಕಾಗಿದ್ದರೆ ಅವ್ರ ಜೊತೆನೇ ಜಿಲ್ಲಾ ಪಂಚಾಯತಿ ಸದಸ್ಯರಾದರು, ಅಧ್ಯಕ್ಷರಾದರು. ಅವರ ಅಧಿಕಾರ ಮುಗ್ದಿದ ತಕ್ಷಣವೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡ್ರು. ಬಚ್ಚೇಗೌಡರನ್ನ ನಾನಾ ರೀತಿ ಟೀಕೆ ಮಾಡಿದ್ರು ತಾಲೂಕಾಗಿ. ಯಾವ ರೀತಿ ಅಂದರೆ ನಾನಾ ರೀತಿ ಟೀಕೆಗಳು ಮಾಡ್ದ. ಆದರೆ ನಿನ್ನೆ ಹೋಗಿ ಕಾಲು ಹಿಡ್ಕೊಂಡ್ರು. ನಿನ್ನೆ ಮತ್ತೆ ಹೋಗಿ ಬಚ್ಚೇಗೌಡ್ರನ್ನ ಕಾಲು ಹಿಡ್ಕೊಂಡ್ರು. ಆ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಆಮೇಲೆ ನಮ್ಮಲ್ಲಿ 23ರಲ್ಲಿ ನಮ್ಮ ಹತ್ರ ಬಂದು ನಾನು BJPಗೆ ಸೇರ್ತೀನಿ, ನನಗೇನು ಅಧಿಕಾರ ಬೇಡ, ನಮ್ಮ ಡಾಕ್ಟ್ರಿಂತ ಡಾಕ್ಟ್ರು ಸಿಕ್ಕೋದಿಲ್ಲ, ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದಾರೆ, ಅವ್ರ ಜೊತೆ ನಾವು ಓಡಾಡ್ಕೊಂಡಿರ್ತೀವಿ, ನನಗೆ ಅಧಿಕಾರನೇ ಬೇಡ, ನಾನು ಬೆಂಗಳೂರಾಗ ಯಾವುದನ್ನು ಕಾರ್ಪೊರೇಟ್ ಕೊಟ್ಟರೆ ಸಾಕು ಅಂತಕ್ಕಂಥ ಮುನಿಯನ್ನು ಇಟ್ಕೊಂಡು ನಮ್ಮ ನಾಯಕರು ಸೇರಿಸ್ಕೊಂಡ್ರು. ಸೇರಿಸ್ಕೊಂಡಾಗ ನನ್ನ ವಿಚಾರಿಸಿದ್ರು, ಏನು ಕೃಷ್ಣಮೂರ್ತಿ ಸೇರಿಸ್ಕೊಳೋದು ಅಂತ. ನಮಗೆ ಆತನ ಬುದ್ಧಿ ಗೊತ್ತಿತ್ತು, ನಾವು ಬೇಡ ಅನ್ನೋದು ಯಾಕೆ, ಕೇವಲ 1-2 ವರ್ಷದಾಗ ಅವನ ಮಟ್ಟ, ರಾಜಕಾರಣದ ಮಟ್ಟ, ಅವನ ಯೋಗ್ಯತೆ ಗೊತ್ತಾಗುತ್ತೆ ಅಂದ್ಕೊಂಡು ನಾನು ಆಯ್ತಣ್ಣ ಅಂದೆ. ಆದರೆ ನಮ್ಮ BJPಗೆ ಬಂದು 2 ವರ್ಷದಲ್ಲಿ ಈ ಗುಂಪುಗಾರಿಕೆಯನ್ನು ಮಾಡ್ದೆ. ಸ್ಥಳೀಯ ಮಾಡಿದಾಗ ದಿಬ್ಬೂರು ಪಂಚಾಯತಿನಲ್ಲಿ ನಾನು ರಾಜಕಾರಣನೇ ಮಾಡೋದಿಲ್ಲ ಅಂತ ಮಾತು ಕೊಟ್ಟವನು ಗ್ರಾಮ ಪಂಚಾಯಿತಿ ಚುನಾವಣೆಗೆ ಪಕ್ಷದ ವಿರೋಧ ಚಟುವಟಿಕೆ ಮಾಡ್ದೆ. VSSNಗೆ ಕಾಂಗ್ರೆಸ್ನವ್ರ ಜೊತೆ ಸೇರಿ ಮೈತ್ರಿ ಚುನಾವಣೆ ಮಾಡಿದ್ರು. ಮತ್ತು TFCMS ತಮ್ಮೆಲ್ಲರಿಗೂ ಗೊತ್ತಿದೆ, TFCMS ಏನು ಮಾಡಿದ್ರು ಅಂತಕ್ಕಂಥದ್ದು. ಆಮೇಲೆ TFCMS ಅಲ್ಲಿ ಮಾಡಿದಾಗ ನಾವು ನಮ್ಮ ಮುಖಂಡರಾಗ ಅವ್ರನ್ನ ಪಕ್ಷದಿಂದ ಹೊರ ಹಾಕಬೇಕು ಅಂತ ನಮ್ಮ ನಾಯಕರಾಗ ಮನವಿ ಮಾಡಿದೆ. ನಮ್ಮ ನಾಯಕರು ಒಪ್ಕೊಂಡು ಆವಾಗಿಂದ TFCMSನಾಗೆ ಬಿಟ್ಟರು.
ಬಿಟ್ಟಾಗ DCC bank ಬಂತು. DCC bank ಚುನಾವಣೆ ಏನಾಗ ಆಯಿತು ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ನಾವು 10 ವರ್ಷದಾಗೆ ಜೈಲಿಗೆ ಹಾಕ್ಸಿದ್ದೀವಿ ಅಂತಕ್ಕಂಥ ಮಾತುಗಳನ್ನು ಮಾತಾಡಿದ್ದಾರೆ. ನಾವು ಯಾರನ್ನ ಹಾಕ್ಸಿದ್ದೀವಿ? ನಮ್ಮ ನಾಯಕರು ಇದುವರೆಗೂ 10 ವರ್ಷದಾಗೆ ವಿನಾಕಾರಣವಾಗಿ ಯಾರ ಮ್ಯಾಗೂ ಕೇಸ್ ಬುಕ್ ಮಾಡಿಸಿದ, ಒಳಗಡೆ ಹಾಕ್ಸಿದ. ಕೆಲವು ಮುಖಂಡರು ಒತ್ತಡದಿಂದ ಆಗಿರ್ಬೋದು, ಕೆಲವು ಮುಖಂಡರು ಕಾರಣಾಂತರದಿಂದ ಅವರ ವೈಯಕ್ತಿಕವಾಗಿ ಕೇಸಿಗೆ ಹಾಕಿಸಿ ಮಾಡಿದ್ದಾರೆ ಹೊರತು ನಮ್ಮ ನಾಯಕರಂತೂ ಅಂಥ ಕೆಲಸ ಮಾಡೇ ಇಲ್ಲ. ಯಾವುದಾದ್ರೂ ಒಂದು ತೋರಿಸಲಿ, ಇಂಥವ್ರ ಮ್ಯಾಗ ಹಾಕಿದ್ದಾರೆ ಅಂತಕ್ಕಂಥದ್ದು. ಆವಾಗ ಉದಾಹರಣೆ ಕೊಡ್ತೀವಿ. 2-3 ತಿಂಗಳಾಗಿ ಆವಾಗ ಅಲ್ಲಿ ಗುಂಪುಗಾರಿಕೆಯನ್ನು ಮಾಡಿ ರಾಜಕಾರಣವನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತು ದಿಬ್ಬೂರಲ್ಲಿ VSSN ಅಧ್ಯಕ್ಷರಾಗಿದ್ದರು. VSSN ಅಧ್ಯಕ್ಷರಾಗಿದ್ದರೆ ಆ ದಿಬ್ಬೂರು VSSN 6 ಜನ ರಾಜೀನಾಮೆಯನ್ನು ಕೊಟ್ಟಾಗ ಆ ಬಾಡಿ ವಜಾ ಆಗುತ್ತೆ. ವಜಾ ಆಗಬೇಕಾಗಿದ್ರೆ ಅಧ್ಯಕ್ಷನಾಗಿರ್ತಕ್ಕಂಥವನು ಬೀಗ ಹೊಡೆದು ರೆಸಿಗ್ನೇಷನ್ ಬುಕ್ಕನ್ನು ಕದ್ದು ರೆಸಿಗ್ನೇಷನನ್ನು ಕೋಪ್ ಮಾಡ್ಕೊತಾರೆ. ಆಗ ಸೆಕ್ರೆಟ್ರಿ ಆಗಿರ್ತಕ್ಕಂಥವ್ರು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ ಸ್ಟೇಷನ್ಗೆ, ಗ್ರಾಮಾಂತರ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟರೆ 10 ದಿನ ಆದರೂ FIR book ಮಾಡಿಲ್ಲ ಸಬ್ ಇನ್ಸ್ಪೆಕ್ಟ್ರು. ಸಬ್ ಇನ್ಸ್ಪೆಕ್ಟ್ರು 10 ದಿನ ಆದರೂ FIR ಹಾಕಿದ. ಶಾಸಕರ ಮಾತು ಕೇಳಿಕೊಂಡು FIR book ಮಾಡಿದ. ಆವಾಗಿನ SP ಅವ್ರನ್ನು ಮಾತಾಡಬೇಕು, ಹಿರಿಯ ಅಧಿಕಾರಿಗಳನ್ನು ಮಾತಾಡಬೇಕು, ಮಾತಾಡಿ FIR ಹಾಕ್ಸ್ಲೇಬೇಕು. ಬೀಗ ಹೊಡೆದು ಒಬ್ಬ ಅಧ್ಯಕ್ಷನಾಗಿರ್ತಕ್ಕಂಥ ಒಂದು ರೆಸಿಗ್ನೇಷನ್ ಬುಕ್ ಕದ್ದು ರೆಸಿಗ್ನೇಷನ್ ಮಾಡಿಕೊಂಡಾಗ FIR ಮಾಡಿಸ್ತೀರಾ, ಇನ್ನೇನು ಅವ್ನು ಗೂನಾರ ಹಾಕಿ ಮೆರವಣಿಗೆ ಮಾಡೋಕ್ಕಾಗುತ್ತೆ ಸುಮ್ಮನೆ? ಪ್ರಜಾಪ್ರಭುತ್ವದಾಗಿದೆಯಾ? ಕಾನೂನು ಅಂತಕ್ಕಂಥದ್ದಿದೆ. ಕಂಪ್ಲೇಂಟ್ ಕೊಡದೆ ಈಗ ಕೋರ್ಟ್ಗೆ ಹೋಗಿ ಅದು ಮಾಡಿದೆ. ಅವರೇ ಕಾನೂನನ್ನು ಕೈಗೆತ್ಕೊಂಡು ಬೀಗ ಹೊಡೆದು ರೆಸಿಗ್ನೇಷನ್ ಮಾಡಿದ್ರೆ FIR ಮಾಡ್ತೀರಿ, ಇನ್ನೇನು ಕೈ ಕಟ್ಕೊಂಡು ಕೂತ್ಕೊಂಡಿರ್ಬೇಕಾ? ಏನು ದೊಡ್ಡ ಮನುಷ್ಯನ? ಆದ್ದರಿಂದ FIR ಮಾಡಿಸಿರೋದು ನಿಜ. ಇನ್ನೂ ಎನ್ಕ್ವೈರಿ ಆಗಿ ಇನ್ನೂ ಬೀಗ ಓಪನ್ ಆಗಿಲ್ಲ VSSNದು. ಈ ರೀತಿ ಅವರ ರಾಜಕಾರಣ ಹಿನ್ನೆಲೆ ತೆಗೆದುಕೊಂಡ್ರೆ ಎಲ್ಲಿ ಹೋದರು ಬಚ್ಚೇಗೌಡರು MLA ಆಗಿರಬೇಕಾಗಿದ್ರೆ ಜಿಲ್ಲಾ ಪಂಚಾಯತಿ ಸದಸ್ಯರಾದರು, ಅಧ್ಯಕ್ಷರಾದರು. ಅಧ್ಯಕ್ಷರಾಗಿ ಅವ್ರನ್ನ ಬೈಕೊಂಡು ಬಂದರು, ಮತ್ತೆ ನೆನ್ನೆ ಹೋಗಿ ಕಾವಿಡ್ಕೊಂಡಿರ್ತಕ್ಕಂಥದ್ದು ಗೊತ್ತಿದೆ. ಕಾಂಗ್ರೆಸ್ ಬಂದರು, ಇದೇ ಪ್ರದೀಪ್ ಈಶ್ವರ್ಗೆ ಟಿಕೆಟ್ ಕೊಟ್ಟಿದ ತಕ್ಷಣ ಕಾಂಗ್ರೆಸ್ಸಿಂದ BJPಗೆ ಓಡ್ ಬಂದರು. ಪ್ರದೀಪ್ ಈಶ್ವರ್ ಸೋತೋಗ್ತಾರೆ, ಡಾಕ್ಟ್ರ್ ಜೊತೆ ಇದ್ದರೆ ಅಧಿಕಾರದಾಗ ನಾನು ಅನುಭವಿಸ್ಬೋದು, ಅಧಿಕಾರ ತೆಗೆದುಕೊಬೋದು ಅನ್ನೋ ಒಂದೇ ಕಾರಣಕ್ಕೆ BJPಗೆ ಬಂದರು. ಯಾಕೆ ಬಂದರು BJPಗೆ? 10 ವರ್ಷ ವಿರೋಧವಾಗಿದ್ದವರು ವಿರೋಧವಾಗಿ ಇರ್ಬೋದಾಗಿತ್ತಾಗ. ಡಾಕ್ಟ್ರ್ ಜೊತೆ ನಿಮ್ಮಂಥ ನಾಯಕರೀಗ ನಿಮ್ಮಂಥವ್ರ ನಾಯಕತ್ವ ಬೇಕು ಅಂದ್ಕೊಂಡು ಬಂದು 2.5 ವರ್ಷ ಇದ್ದು ಮತ್ತೆ ಈಗ ಹೋಗಿ ಟೀಕೆ ಮಾಡೋದಾ? ಯಾವ ನೈತಿಕತೆ ಇದೆ?
ನಾವು ಒಬ್ಬರ ಬಗ್ಗೆ ಟೀಕೆ ಮಾಡಬೇಕಾದ್ರೆ ಯೋಚನೆ ಮಾಡಬೇಕಾಗುತ್ತೆ. ಇವತ್ತು ನಾನು ರಾಜಕಾರಣ ಸುಮಾರು ಒಂದು 25, 28 ವರ್ಷ ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ. ನಾನು GH ನಾಗರಾಜಣ್ಣವ್ರ ಜೊತೆ ರಾಜಕಾರಣ ಮಾಡಿದ್ದೀನಿ. ಅವರು ನಾನು APMC ಅಧ್ಯಕ್ಷ ಮಾಡಿದ್ರು. ಆದರೂ ನಾನು ಇದುವರೆಗೂ ಅವ್ರನ್ನ ಟೀಕೆ ಮಾಡಿಲ್ಲ. ಇವತ್ತು ಅವ್ರು ನೋಡಿದ್ರೆ ನಾವು ಗೌರವ ಕೊಟ್ಟು ನಡ್ಕೊತೀವಿ. ಅದೇ ರೀತಿ ಆಂಜನೇಯಪ್ಪಣ್ಣವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದ್ರು. ಇವತ್ತಿಗೂ ಅವ್ರನ್ನ ಅದೇ ಭಾವನೆ, ಅದೇ ಗೌರವ ಕೊಡ್ತೀವಿ. ಅವರು ನಮ್ಮನ್ನು ಅದೇ ರೀತಿ ನೋಡ್ಕೊತಾರೆ. ನಮ್ಗೆ ಯಾರು ಆಗಿರ್ತಾರೋ ಅದನ್ನ ನೆನೆಸ್ಕೊಳ್ತಕ್ಕಂಥದ್ದು ಮನುಷ್ಯನ ಗುಣ. ನಮ್ಗಾಗಿರೋರನ್ನ ಪಾರ್ಟಿ ಚೇಂಜ್ ಮಾಡಿದ್ದು ವಾರದಾಗೆ ಅವ್ರನ್ನ ಟೀಕೆ ಮಾಡೋದು, ನಾನಾ ರಾಜಕಾರಣಕ್ಕೆ ಮಾತಾಡ್ತಕ್ಕಂಥದ್ದು ಸರಿ. ಈಗ ಮನುಷ್ಯತ್ವನೂ ಆಗ ಇದು ಹೆಚ್ಚಿನ ದಿನ ಇರೋದೀಗ ಮುನೇಗೌಡ್ರೆ. ನಮ್ಮ ನಾಯಕರು 10 ವರ್ಷದಾಗ ಏನು ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ಬಾ, ಎದುರುಗಡೆ ಬಾ, ಮುಖಾಮುಖಿ ಕೂತ್ಕೋ, ಏನಾಗ ಅಭಿವೃದ್ಧಿ ಮಾಡಿದ್ದಾರೆ ಅಂತಕ್ಕಂಥದ್ದು ತೋರಿಸ್ತೀವಿ. ಅದ್ರ ಜೊತೆಗೆ ಏನು ಸುಮಾರು ಜನ ಜೈಲಿಗೆ ಹಾಕ್ಸಿದ್ದಾರೆ ಅಂತ ಮಾತಾಡಿದ್ಯಾಗ ನೀನು ಒಂದೊಂದೇ ಉದಾಹರಣೆ ಕೊಡು, ನಾನು ಅದಕ್ಕೆ ಉದಾಹರಣೆ ಕೊಡ್ತೀನಿ. ನಮ್ಮ ನಾಯಕರು ಇದುವರೆಗೂ ದೇಶದ ರಾಜಕಾರಣ ಅವ್ರು ಮಾಡೇ ಈಗ, ಅವ್ರಿಗೆ ಅವಶ್ಯಕತೆಯೇ ಈಗ. ಆ ರೀತಿ ಇವತ್ತು ಮುನೇಗೌಡರು ಎಲ್ಲಿಗೋದ್ರೆ ಸೋಗೋದಂತೂ ಗ್ಯಾರಂಟಿ. ಬಚ್ಚೇಗೌಡರು ಸೋತರು, 23ರಾಗ ನಮ್ಮ ಜೊತೆ ಬಂದರು, ನಾವು ಸೋತಿದ್ದೀವಿ. ಈಗ ಶಾಸಕರ ಜೊತೆ ಹೋಗಿದ್ದಾರೆ. ಶಾಸಕರು ಇನ್ನೊಂದು 6 ತಿಂಗಳು ದೂರ ಇಡ್ತಾರೆ ಇವನ ನಡವಳಿಕೆ ನೋಡಿ. ಅದು ಸೋಗೋದಂತೂ ಗ್ಯಾರಂಟಿ. ಹೇಗೆ ಮುನೇಗೌಡರು ಹೋಗ್ತಾರೆ, ಅದು ಸೋಗ್ತಾರೆ. ನಾನು ಪಕ್ಷದ ನಿಷ್ಠಾವಂತ, ಪಕ್ಷದ ರೀತಿ ನಡ್ಕೊಂಡು ಹೋಗ್ತೀನಿ ಅಂತ ಇದ್ದಾರೆ. ಇವತ್ತು KMF ಚುನಾವಣೆ ಬರ್ತಾ ಇದೆ. ನಂದಿ ಭಾಗದಾಗ ಒಬ್ರಿಗೆ ಮಾಡ್ತೀನಿ, ಮಂಡ್ಕವಿ ಭಾಗದಾಗ ಒಬ್ರಿಗೆ ಮಾಡ್ತೀನಿ ಅಂತಕ್ಕಂಥ ಪ್ರಚಾರ ಆವಾಗೇ ಸ್ಟಾರ್ಟ್ ಮಾಡಿದ್ದಾರೆ. ಯಾವ ಪಕ್ಷದ ಸಿದ್ಧಾಂತ ಇಟ್ಕೊಂಡು ನೀನು ಕೆಲಸ ಮಾಡ್ತೀಯಾ? ಆದ್ದರಿಂದ ರಾಜಕಾರಣ ಶಾಶ್ವತವಾಗಿರೋದೀಗ ನಾವೇನು ಮಾತಾಡ್ತೀವೋ ಜನ ನೋಡ್ತಾ ಇರ್ತಾರೆ. ನಾವು ಹಿಂದೆ ಮುಂದೆ ನೋಡಿ ಮಾತಾಡ್ತಕ್ಕಂಥದ್ದು, ಒಬ್ರನ್ನ ಟೀಕೆ ಮಾಡ್ತಕ್ಕಂಥದ್ದು ಕಲಿಬೇಕಾಗುತ್ತೆ. ನೀನು ಮಾತಾಡಿದೀಯ, ಇವತ್ತು ನೀನು ಫೇಸ್ಬುಕ್ಕಲ್ಲಿ ನೋಡ್ಬೋದು ಎಷ್ಟು ಜನ ಎಷ್ಟು ಕಾಮೆಂಟ್ ಮಾಡಿದ್ದಾರೆ ಏನು ಅಂತಕ್ಕಂಥದ್ದು ಅರ್ಥಕೋ. ಆದ್ದರಿಂದ ಇನ್ನು ಮುಂದೆ ಮಾತಾಡ್ತಕ್ಕಂಥದ್ದು ನೋಡಿ ಮಾತಾಡಬೇಕು. ಈ ರೀತಿ ಮಾತಾಡಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಈ ಮೂಲಕ ನಾವು ಅವ್ರಿಗೆ ಎಚ್ಚರಿಕೆಯನ್ನು ಸಹ ಕೊಡೋದಕ್ಕೆ ನಾನು ಬಯಸ್ತೀನಿ.